ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, R B Eyes YouTube ಚಾನಲ್ಗೆ ನಿಮಗೆಲ್ರಿಗೂ ಕೂಡ ಹಾರ್ದಿಕ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿನ್ನೆ ಭಾರತ ವರ್ಸಸ್ ಆಸ್ಟ್ರೇಲಿಯಾ ಮಹಿಳಾ ಮಣಿಗಳ ಪಂದ್ಯ ಅದ್ಭುತವಾಗಿತ್ತು. ಸೆಮಿಫೈನಲ್ ಪಂದ್ಯದಲ್ಲಿ ದಾಖಲೆಯ ಮೊತ್ತವನ್ನು ಚೇಸ್ ಮಾಡುವ ಮುಖೇನ ಭಾರತದ ಒನಕೆ ಓಬವ್ವರು ಎಲ್ಲರೂ ಕೂಡ ಅದ್ಭುತವಾದಂಥ ಪ್ರದರ್ಶನವನ್ನ ತೋರಿ ಗೆದ್ದು ಬೀಗಿದ್ದಾರೆ. ಈ ಮುಖೇನ ಒಬ್ಬ ಆಟಗಾರ್ತಿಯ ಹೆಸರು ಮುಂಚೂಣಿಯಲ್ಲಿ ಬಂದಿರುವುದು, ಅದು ಕೂಡ Jemima Rodriguez. Rodriguez ಹೆಸರು ಈಗ ಎಲ್ಲ ಕಡೆ ಚಾಲ್ತಿಯಲ್ಲಿದೆ. ನಿಮಗೆಲ್ಲ ಆಕೆಯ ಇತಿಹಾಸ ಗೊತ್ತಿರ್ಲಿಕ್ಕಿಲ್ಲ, ಆಕೆಯನ್ನ ಎಷ್ಟು ಜನ ದ್ವೇಷ ಮಾಡ್ತಾ ಇದ್ರು ಅನ್ನೋದು ನಿಮಗೆ ಗೊತ್ತಿರ್ಲಿಕ್ಕಿಲ್ಲ, ಯಾಕೆ ದ್ವೇಷ ಮಾಡ್ತಾ ಇದ್ರು ಅನ್ನೋದು ಕೂಡ ನಿಮಗೆ ಸಹಜವಾಗಿ ತಿಳಿದಿರ್ಲಿಕ್ಕಿಲ್ಲ. ಇದೆಲ್ಲದರ ಬಗ್ಗೆಯೂ ಕೂಡ ನಾನು ಮಾಹಿತಿ ಕೊಡ್ತೀನಿ. ಯಾಕೆ ಅಂತ ಅಂದ್ರೆ ಆ ಯುವತಿ ಅಥವಾ ಆ ಆಟಗಾರ್ತಿ ಮೆಟ್ಟಿ ನಿಂತಿದ್ದು ಬಹಳಷ್ಟು ಜನರ ದ್ವೇಷವನ್ನ, ಬಹಳಷ್ಟು ಜನರ ವಿರೋಧವನ್ನ. ಇವತ್ತು ಆಕೆ ಏನು, ಆಕೆಯ ಸಾಮರ್ಥ್ಯ ಏನು ಅನ್ನೋದನ್ನ ಆಕೆ ಸಾಬೀತುಪಡಿಸಿದಾಳೆ. ಹೌದು, ನಿನ್ನೆ ಸಂಭ್ರಮ, ಸಂಘರ್ಷ, ಕಣ್ಣೀರು, ಸಾಧನೆ, ದೊಡ್ಡ ಸವಾಲು ಗೆದ್ದ ಹೆಮ್ಮೆ ಏಕಕಾಲಕ್ಕೆ ವ್ಯಕ್ತವಾದಂಥ ಗಳಿಗೆ ಇದು. ಗುರುವಾರ ನವಿ ಮುಂಬೈನ doctor D Y Patil cricket ಮೈದಾನದಲ್ಲಿ ಈ ಎಲ್ಲಾ ಭಾವಗಳು ಏಕಕಾಲಕ್ಕೆ ಕಾಣಸಿಕ್ಕವು. ಭಾರತದ ಗೆಲುವನ್ನ ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದ ಅಭಿಮಾನಿಗಳೇ Jemima Rodriguez ಮಾತುಗಳನ್ನ ಕೇಳಿ ಕೆಲ ಕ್ಷಣ ಭಾವುಕರಾಗ್ತಾರೆ. ಒಂದು ಕಾಲದಲ್ಲಿ ಜಮೀಮಾಳನ್ನ ದ್ವೇಷಿಸುತ್ತಿದ್ದವರೇ ಸಲಾಂ ಹುಡುಗಿ ಅಂತ ಸೆಲ್ಯೂಟ್ ಹೊಡೆದ್ರು. ಇಡೀ ದೇಶ ಹೆಮ್ಮೆಯಿಂದ ಆ ಹುಡುಗಿಯನ್ನ ಇವಳು ಅಕ್ಷರಶಃ ಸಮರ ಸಿಂಹಿಣಿ ಅಂತ ಮನಸ್ಸಿನಲ್ಲಿಯೇ ಗುಣುಗಿಕೊಂಡಿತ್ತು. ಎಸ್, ಆಸ್ಟ್ರೇಲಿಯಾ ಆಡಿದ ಒಂದೇ ಒಂದು ಪಂದ್ಯವನ್ನು ಸೋಲದೆ ಅಜೇಯವಾಗಿ ಸೆಮಿಫೈನಲ್ ಪ್ರವೇಶಿಸಿತ್ತು. ಇತ್ತ ಆಡಿದ ಏಳು ಪಂದ್ಯಗಳಲ್ಲಿ ಮೂರು ಪಂದ್ಯಗಳನ್ನ ಗೆದ್ದ ಭಾರತೀಯ ವನಿತೆಯರು ಸೆಮಿಫೈನಲ್ ಪ್ರವೇಶಿಸಿದ್ರು. ಹತ್ತು ಬಾರಿ ಫೈನಲ್, ಏಳು ಬಾರಿ ಕಪ್ ಗೆದ್ದ ಬಲಾಢ್ಯ ತಂಡದ ಎದುರು ತೋಳು ತಟ್ಟಲು ಸಜ್ಜಾಗಿದ್ರು ನಮ್ಮ ನಾರಿಯರು. ಮೊದಲು ಬ್ಯಾಟಿಂಗಿಗೆ ಇಳಿದ ಆಸ್ಟ್ರೇಲಿಯಾ ಎಲ್ಲಾ ವಿಕೆಟ್ ಕಳೆದುಕೊಂಡು ಮುನ್ನೂರ ಮೂವತ್ತೆಂಟು ರನ್ ಕಲೆ ಹಾಕಿದಾಗ ಭಾರತೀಯ ಮಹಿಳೆಯರು ಚೇಸ್ ಮಾಡ್ತಾರಾ ಅನ್ನೋ ಅನುಮಾನ ಶುರುವಾಗಿತ್ತು. ಆರಂಭದಲ್ಲಿ ಆ ಅನುಮಾನ ನಿಜವಾಗುತ್ತಲೂ ಸಾಗಿತ್ತು. ಹೌದು, ಮುನ್ನೂರ ಮೂವತ್ತೆಂಟು ಬೃಹತ್ ಮೊತ್ತ ಬೆನ್ನಟ್ಟಿದ ಭಾರತಕ್ಕೆ ಆರಂಭದಲ್ಲಿಯೇ ಆಘಾತ ಉಂಟಾಯಿತು. ಲೇಡಿ ಶೆಹವಾಗ್ ಅಂತಲೇ ಖ್ಯಾತಿ ಗಳಿಸಿದ ಶಫಾಲಿ ವರ್ಮಾ ಔಟಾದ ಬೆನ್ನಲ್ಲಿಯೇ ಭಾರತ ಮಹಿಳಾ ತಂಡದ ಭರವಸೆಯ ಬ್ಯಾಟರ್ ಸ್ಮೃತಿ ಮಂದಾನ ಕೂಡ ಇಪ್ಪತ್ನಾಲ್ಕು ರನ್ ಗಳಿಸಿ ಔಟ್ ಆದಾಗ ಭಾರತೀಯರು ಗೆಲುವಿನ ಭರವಸೆಯನ್ನೇ ಕಳೆದುಕೊಂಡಿದ್ರು. ಎಷ್ಟು ರನ್ನಿಂದ ಸೋಲ್ತಾರೆ ಅನ್ನೋದನ್ನಷ್ಟೇ ನೋಡಬೇಕು ಅನ್ನೋ ಸ್ಥಿತಿಗೆ ಬಂದುಬಿಟ್ಟಿದ್ರು.
ಪಂದ್ಯ ಕೈಬಿಟ್ಟು ಹೋಯಿತು ಅಂದುಕೊಂಡ ಕ್ಷಣದಲ್ಲಿಯೇ ಅಖಾಡಕ್ಕಿಳಿದಿದ್ದು ರೋಡ್ರಿಗಸ್ ಎಂಬ ರಣಭಯಂಕರಿ. ಆಸ್ಟ್ರೇಲಿಯಾದ ಅಜೇಯ ಕನಸನ್ನ ನುಚ್ಚು ನೂರುಗೊಳಿಸಿದೆ ಇದೇ Jemima Rodriguez. ಮೂರನೇ ಕ್ರಮಾಂಕದಲ್ಲಿ ಮೈದಾನಕ್ಕಿಳಿದ ಜಮೀಮಾ ಕಟ್ಟಕಡೆಯ ಎಸೆತದವರೆಗೂ ಕ್ರೀಸ್ನಲ್ಲೇ ನಿಂತುಕೊಂಡಿದ್ಲು. ಭಾರತಕ್ಕೆ ವಿಜಯದ ಮಾಲೆ ತೊಡಿಸಿಯೇ ಮೈದಾನದಿಂದ ಕಣ್ಣೀರಿಡುತ್ತಲೇ ಪೆವಿಲಿಯನ್ನತ್ತ ಮರಳಿದಳು. ಹೌದು, Jemima Rodriguez ಅಂದ್ರೇನೆ ಹುಡುಗಾಟದ ಹುಡುಗಿ ಅಂತ ಖ್ಯಾತಿ. ಅದರ ಬಗ್ಗೆ ಮುಂದೆ ನೋಡೋಣ. ಆದ್ರೆ ಇದೇ ಹುಡುಗಾಟದ ಹುಡುಗಿ ಮುಂಬೈ ಮೈದಾನದಲ್ಲಿ ಹೆಬ್ಬುಲಿಯಂತೆ ಗರ್ಜಿಸಿದ್ದಳು. ಆಸ್ಟ್ರೇಲಿಯಾಗೆ ದುಸ್ವಪ್ನವಾಗಿ ಕಾಡಿದಳು. ನಾಯಕಿ ಹರ್ಮನ್ ಪ್ರೀತ್ ಕೌರ್ ಜೊತೆ ನೂರ ಅರವತ್ತೇಳು ರನ್ ಜೊತೆ ಆಟ ಆಡುವ ಮೂಲಕ ಗೆಲುವಿನ ಭರವಸೆ ಮೂಡಿಸಿದಳು. ಬಳಿಕ ರಿಚಾ ಘೋಷ್, ದೀಪ್ತಿ ಶರ್ಮಾ ಜೊತೆಯೂ ರನ್ ಕಲೆ ಹಾಕಿ ಕೊನೆಯ ಓವರ್ವರೆಗೂ ಕ್ರೀಸ್ ಕಾಯ್ದುಕೊಂಡು ಭಾರತವನ್ನ ಫೈನಲ್ಗೆ ತಲುಪಿಸುವಲ್ಲಿ ಪ್ರಮುಖ ರೂಬಾರಿಯಾಗಿದ್ದೆ ಈ ಜಮೀಮಾ. ಗೆಲುವು ಅಷ್ಟು ಸುಲಭಕ್ಕೆ ದಕ್ಕುವುದಲ್ಲ. ನೂರಾರು ಆಟ ಆಡಿ ಏಳಿಸಿ ಬೀಳಿಸಿ ನಂತರ ಸಿಗುವ ಪರಮಾನಂದ ಭಾವ ಅದು. ಅದೇ ಭಾವ ಜಮೀಮಾ ಗುರುವಾರ ಇದ್ದಿದ್ದು. ಪ್ಲೇಯರ್ ಆಫ್ the match ಪ್ರಶಸ್ತಿ ಪಡೆದುಕೊಂಡು ಮಾತನಾಡುವಾಗ ಜಮೀಮಾ ಎಷ್ಟೇ ತಡೆದರೂ ಕಣ್ಣೀರು ನಿಲ್ತಾ ಇರಲಿಲ್ಲ. ಕಣ್ಣೀರಿಡುತ್ತಲೇ ಮಾತನಾಡಿದ ಜಮೀಮಾ, ಕಳೆದ ಬಾರಿ ವಿಶ್ವಕಪ್ಗೆ ಸೆಲೆಕ್ಟ್ ಆಗದಿರುವುದು, ಈ ಬಾರಿ ಸತತ ವೈಫಲ್ಯ ಆಕೆಯನ್ನ ಹೇಗೆ ಕಂಗೆಡಿಸಿತ್ತು ಅನ್ನೋದನ್ನ ಹೇಳಿದ್ರು. ನಾನು ಮೊದಲು ಜೀಸಸ್ಗೆ ಧನ್ಯವಾದ ಹೇಳ್ತೀನಿ. ನಾನೊಬ್ಬಳೇ ಇದನ್ನ ಮಾಡಿಲ್ಲ, ಅವನು ನನ್ನನ್ನ ನಡೆಸಿದ್ದಾನೆ. ನಾನು ನನ್ನ ತಾಯಿ, ತಂದೆ, ನನ್ನ ಕೋಚ್ ಹಾಗೆ ನನ್ನ ಮೇಲೆ ನಂಬಿಕೆ ಇಟ್ಟ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದ ಹೇಳ್ತೀನಿ. ಕಳೆದ ಒಂದು ತಿಂಗಳು ತುಂಬಾ ಕಠಿಣವಾಗಿತ್ತು. ಇದೊಂದು ಕನಸಾಗಿತ್ತು. ನಾನು ಇಲ್ಲಿರುವ ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ. ಅವರು ಘೋಷಣೆ ಕೂಗಿದ್ರು, ಕಿರುಚಾಡಿದರು, ನಂಬಿದರು, ಯಾರು ಸಂಭ್ರಮಿಸಿದರು. ಪ್ರತಿಯೊಂದು ರನ್ಗೂ ಅವರ ಸಂಭ್ರಮಿಸಿ ನಮಗೆ ಉತ್ಸಾಹ ತುಂಬಿದರು. ಎಲ್ಲರಿಗೂ ಧನ್ಯವಾದ. ಜಮೀಮಾ ಇಷ್ಟೊಂದು ಭಾವುಕರಾಗಲು ಇದೇ ಕಾರಣ. ಈ ಹುಡುಗಿ ಅನುಭವಿಸಿದ್ದು ಒಂದೆರಡಲ್ಲ ಅವಮಾನ. ಜಮೀಮಾ ಇಷ್ಟೊಂದು ಭಾವುಕರಾಗಲು ಕಾರಣವೂ ಇತ್ತು. ಕಳೆದ ಬಾರಿ ವಿಶ್ವಕಪ್ನಲ್ಲಿ ಈ ಪ್ರತಿಭೆಗೆ ಅವಕಾಶ ಸಿಕ್ಕಿರಲಿಲ್ಲ. ಈ ಬಾರಿ ವಿಶ್ವಕಪ್ನಲ್ಲಿ ಅದ್ಭುತ ಪ್ರದರ್ಶನ ನೀಡುವಲ್ಲಿ ವಿಫಲರಾಗಿದ್ರು. ಒಂದು ಹಂತದಲ್ಲಿ cricket ಕರಿಯರೇ ಮುಗಿದು ಹೋಯಿತು ಅಂತ ಭಾವಿಸಲಾಗಿತ್ತು. ಅದು ಮಾತ್ರವಲ್ಲ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮುಂಬೈನ ಖಾರ್ ಜಿಮ್ ಖಾನಾದಲ್ಲಿ ಅವರ ತಂದೆ ಇವಾನ್ ರೋಡ್ರಿಗಸ್ ಧಾರ್ಮಿಕ ಚಟುವಟಿಕೆಯನ್ನ ನಡೆಸಿದ್ರು ಅನ್ನೋ ಆರೋಪದ ಮೇರೆಗೆ ಜಮೀಮಾಳ ಜಿಮ್ ಖಾನಾದ ಸದಸ್ಯತ್ವವನ್ನ ರದ್ದುಪಡಿಸಲಾಗಿತ್ತು. ಕೊನೆಗೆ ಇದು ಸುಖಾಂತ್ಯವೂ ಕಂಡಿತ್ತು. ಈ ಎಲ್ಲ ಅವಮಾನಗಳನ್ನ ಸಹಿಸಿಕೊಂಡು ಬಂದಿದ್ದ ಜಮೀಮಾ ಈಗ ಮಹಿಳಾ cricket ಜಗತ್ತು ಎಂದೂ ಮರೆಯದ ಇತಿಹಾಸ ಬರೆದಿದ್ದಾಳೆ. ಜಮ್ಮಿ you are great ಅಂತ ಎಲ್ಲರಿಂದ ಕರೆಸಿಕೊಳ್ಳುತ್ತಿದ್ದಾಳೆ. ಹುಡುಗಾಟದ ಹುಡುಗಿ ಹೊಸ ಮೈಲುಗಲ್ಲನ್ನೇ ನೆಟ್ಟಿದ್ದಾಳೆ.